ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ತಗೋತೀರಾ ಸರ್ ಹೊಡೆ ಹಾಕ ತಗೋತೀರಾ ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಒಂದು ಎರಡು ಲೈನ್ ಮಾತ್ರ ಬರ್ತಿದ್ದೀನಿ ಸರ್ ಆಗ್ಲಿ ಆಗ್ಲಿ ಅಷ್ಟು ಫಾಸ್ಟ್ ಆಗಿ ಯಾರು ಮಾಡೋಕ್ಕಾಗಲ್ಲ ಆರಾಮ್ ಆಗಬೇಕು ಬೆಂಗಳೂರಿಗೆ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ಒಯ್ದ ಹೊಯ್ತೀನಿ ಕಪ್ಪ ಮಾತ್ರ ವೈದ ಹೊಯ್ತೀನಿ జోడ బీ నీవు సెలెక్ట్ అద్రీ థ్యాంక్ యూకి జిగితాళ జికి జిగ తిత ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ ಗರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಧ ತೂಳ ಹೌದೋ ಮಾವ ಅಂದರ ಮುಡಿತನ ಸೀಳ ಾಳೋ ಬುಣ್ಣಾಳ ನಲ್ಲಕ್ಕ ಕಾಲ್ ಹತ್ತೋದಂಗಾಳ ಜಿಗಿತಾಳೋ ಜಿಗಿತಾಳ ಜಿಂಕಿ ಜಿಗ್ಗದಂಗ ಜಿಗಿತಾಳ ಬಾಳು ಬೆಳಗುದಿ ನೀವು ಸ್ಟಾರು ಸೋನೈ ಸೋನೈಸ ಸೋ ನೈ ಸ ಏನ ಗಿತ್ಸ ನಿನ್ನ ಡ್ಯಾನ್ಸ ಸೋನೈಸ ನೈ ಸಣಿ ಸೋ ನೈಸ ಗಿತ್ಸ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದಾ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ ಖತ್ರಿಕೊಪ್ಪ ಅಂತ ಆಗಿದೆ ಹೆಸರು ಬಾಳು ಬೆಳಗುಂದಿ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗ್ಲಿ ಬರೆಯೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದ ಚಾನಲ್ ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಲಕ್ಷ ಯು ಮೀನ್ ಒನ್ ಪಾಯಿಂಟ್ ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನೆಲ್ ಏನು ಬರಿ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೋದು ಹಾಡೋದಷ್ಟೇ ಇಲ್ಲಿ ಬಂದ್ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದೇನ್ ರೀ ಹಾಡು ಅಂದ್ರೆ ಅಣ್ಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅಣ್ಣ ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮ ಅಕ್ಕ ಬಾರಿ ಟ್ರೆಂಡ್ ಅಲ್ಲವಳೆ ಟ್ರೆಂಡ್ ಲವಳೆ ನಮ್ಮಕ್ಕ ಬಾರಿ ಟ್ರೆಂಡ್ ಲೌಳೆ ಪಳಪಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ ಭಾರಿ ಟ್ರೆಂಡ್ ಲವಳೆ ನಮ್ಮಕ್ಕ ಅಕ್ಕ ಬಾರಿ ಟ್ರೆಂಡ್ ಲವಳೆ ಬಾರಿ ಟ್ರೆಂಡ್ ಲವಳೆ ನಮ್ಮಕ್ಕ ಅಕ್ಕ ಭಾರಿ ಟ್ರೆಂಡ್ ಲವಳೆ ಬಿಪಿ ಸರ್ ಬಂಗಾರದಂಗ ಆರ್ ಕೆ ಸರ್ ಎ ಜೆ ಸರ್ ಮ್ಯೂಸಿಕ್ ಕೇಳಿ ರವನು ಅರ್ಗ ಯವಾಗ ಕೀಯ ಮದುವೆ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದ್ವಿ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳ ಭಾಗ್ಯ ನಂದು ನಾನು ಬಾಳುಗಳ ಗೊಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಆಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ನೀವುಗಳನ್ನ ವರ್ಷದಿಂದ ಹಾಡುಗಳನ್ನ ಬರೀತಾ ಯುವಕರ ಅದನ್ನ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದೊಂದು ಸೊಗಡ್ ಬರದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದನೂರ ಆರ್ನೂರ ಆಗಬಹುದಕ್ಕ ನಾ ಬರ್ದಿದ್ದು ಎಂಟು ವರ್ಷದ ಟ್ರಗಲ್ ಸಿನಿಮಾ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಜರ್ನಿ ನಾ ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಅಲ್ಲ ಏನು ಕಮ್ಮಿರ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನಗೊಂದು ಒಂದು ಕುತೂಹಲ ಸರ್ ಏನು ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್ ಹಾ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಜ ನಿಮ್ಮ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರಾ ಥ್ಯಾಂಕ್ ಯು ಸರ್ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಸರ್ ಹಾ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಹಾಂ ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ತಿದ್ದೀನಿ ಸರ್ ಆಗಲೇ ಆಗಲಿ ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ ಆರಾಮಾಗಿ ಬೇಡ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆತ್ತೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಬೈತೀನಿ ಕಪ್ಪ ಮಾತ್ರ ವೈದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಬೇಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಬೈತಾಳ ಭಾಳ ಬೆಳಗುಂದಿ